ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಕೆ ಆರ್ ಎಸ್ ಡ್ಯಾಮ್ನ ಮೈಸೂರು ಮತ್ತು ಮಂಡ್ಯ ಜಿಲ್ಲೆಗಳ ಜೀವನದಿಯಾದ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದನ್ನ ಕಟ್ಟಿದ ಸಮಯದಲ್ಲಿ ಇದು ಭಾರತದ ಅತಿ ದೊಡ್ಡ ಅಣೆಕಟ್ಟೆಯಾಗಿತ್ತು. ಈಗಿನ ಕೆ ಆರ್ ಎಸ್ ಡ್ಯಾಮ್ನ ಕಟ್ಟಿದ ಸಮಯದಲ್ಲಿ ಇದು ಕನ್ನಂಬಾಡಿ ಎಂದು ಕರೆಯಲಾಗ್ತಾ ಇತ್ತು. ಇದನ್ನ ಯಾಕಪ್ಪ ಕನ್ನಂಬಾಡಿ ಅಂತ ಕರೆಯಲಾಗ್ತಿತ್ತು ಅಂದ್ರೆ, ಕನ್ನಂಬಾಡಿ ಎನ್ನುವುದು ಕಾವೇರಿ ನದಿ ತೀರದಲ್ಲಿದ್ದ ಒಂದು ಊರು. ಇಲ್ಲಿ ಕಣ್ವ ಮಹರ್ಷಿಗಳು ತುಂಬಾ ವರ್ಷಗಳ ಕಾಲ ತಪಸ್ಸು ಮಾಡಿದ್ದಾರೆ ಎಂಬ ಇತಿಹಾಸ ಇದೆ. ಕಣ್ವ ಮಹರ್ಷಿಗಳು ತಪಸ್ಸು ಮಾಡಿದ್ದರಿಂದಲೇ ಈ ಗ್ರಾಮಕ್ಕೆ ಮುಂಚೆ ಕನ್ನಂಬಾಡಿಯನ್ನು ಹೆಸರು ಬಂತು ಅಂತ ಹೇಳಲಾಗುತ್ತೆ. ಈ ಕನ್ನಂಬಾಡಿಯನ್ನ ದೊಡ್ಡಯ್ಯ ಪ್ರಭು ಎಂಬ ಪಾಳೆಗಾರ ಆಳ್ತಾ ಇರ್ತಾನೆ. ನಂತರ ಕ್ರಿಸ್ತ ಶಕ ಸಾವಿರದ ಆರುನೂರರಲ್ಲಿ ಮೈಸೂರು ದೊರೆ ರಾಜ ಒಡೆಯರವರು ಇದನ್ನ ಯುದ್ಧದಲ್ಲಿ ಗೆದ್ದುಕೊಳ್ತಾರೆ. ಭಾರತದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಕರಿಕಾಲ ಚೋಳ ಎಂಬ ಅರಸ ಪ್ರಥಮ ಬಾರಿಗೆ ಕ್ರಿಸ್ತಶಕ ಸಾವಿರದ ಅರವತ್ತೆಂಟರಲ್ಲಿ ತಮಿಳುನಾಡಿನ ಕಣ್ಣಲೆ ಎಂಬ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟೆ ಕಟ್ಟಿ ನಿರ್ಮಿಸಿದ ಅಂತ ಇತಿಹಾಸ ಹೇಳುತ್ತೆ. ಫ್ರೆಂಡ್ಸ್, ಕೆ ಆರ್ ಎಸ್ ಡ್ಯಾಂ ಯಾರಿಗೆ ಗೊತ್ತಿಲ್ಲ ಹೇಳಿ? ಇಂದಿಗೂ ಕನ್ನಡಿಗರು ಮೈಸೂರಿನ ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೆ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹೆಸರನ್ನ ನೆನಪು ಇಟ್ಟುಕೊಳ್ಳುವಂತೆ ಮಾಡಿರೋದು ಇದೇ ಕೆ ಆರ್ ಎಸ್ ಡ್ಯಾಂ. ಈ ಅಣೆಕಟ್ಟೆಯ ನಿರ್ಮಾಣದ ಕಥೆ ಅತ್ಯಂತ ರೋಚಕ. ಆ ದಿನ ಆ ಅಣೆಕಟ್ಟೆಯ ನಿರ್ಮಾಣಕ್ಕೆ ಮೈಸೂರು ಸಂಸ್ಥಾನದ ಆ ಹೆಣ್ಣು ಮಗಳು ದೃಢವಾದ ನಿರ್ಧಾರವನ್ನು ತೆಗೆದುಕೊಳ್ಳದೆ ಹೋಗಿದ್ರೆ ಈ ಡ್ಯಾಂ ನಿರ್ಮಾಣ ಆಗ್ತಾನೆ ಇರಲಿಲ್ವಂತೆ. ಅಷ್ಟಕ್ಕೂ ಈ ಕೆ ಆರ್ ಎಸ್ ಡ್ಯಾಮ್ನ ಕಟ್ಟೋದರ ಹಿಂದೆ ಅಡಗಿದ್ದ ಕಾರಣಗಳೇನು? ಈ ಡ್ಯಾಮ್ನ ಯಾಕೆ ಕಟ್ಟಲಾಯಿತು? ಇದನ್ನ ಕಟ್ಟುವಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅನುಭವಿಸಿದ ಕಷ್ಟ ನಷ್ಟಗಳೇನು? ಇದನ್ನೆಲ್ಲ ಫುಲ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಆಕ್ಟಿವೇಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಂಡ್ಯ ಜಿಲ್ಲೆಯ ಕನ್ನಂಬಾಡಿ ಬಳಿ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಈ ಅಣೆಕಟ್ಟನ್ನೇ ಕೆ ಆರ್ ಎಸ್ ಡ್ಯಾಂ ಎಂದು ಕರೆಯಲಾಗುತ್ತೆ. ಕೆ ಆರ್ ಎಸ್ ನ ಫುಲ್ ಫಾರ್ಮ್ ಕೃಷ್ಣರಾಜ ಸಾಗರ ಎಂದಾಗಿದೆ. ಇವತ್ತಿಗೂ ಈ ಅಣೆಕಟ್ಟನ್ನು ಕಟ್ಟೋಕೆ ಬಳಸಿದ ಟೆಕ್ನಾಲಜಿ ಇಡೀ ವಿಶ್ವವನ್ನೇ ಹುಬ್ಬೇರಿಸುವಂತೆ ಮಾಡುತ್ತೆ. ಇಂಥದೊಂದು ಅಣೆಕಟ್ಟನ್ನು ಕಟ್ಟಬೇಕು ಅನ್ನೋ ಆಲೋಚನೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಬರೋದರ ಹಿಂದೆ ಒಂದು ಘಟನೆ ಇದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಂಡ್ಯ ಮಾರ್ಗವಾಗಿ ಸಂಚರಿಸುತ್ತಾ ಬರಬೇಕಾದ್ರೆ ಅಲ್ಲಿ ಕಂಡ ಬರಡು ಭೂಮಿಯನ್ನ ನೋಡ್ತಾರೆ. ಮತ್ತೊಂದು ಕಡೆ ಉಪಯೋಗಕ್ಕೆ ಬಾರದೆ ಕಾವೇರಿ ನೀರು ವೇಸ್ಟ್ ಆಗಿ ಹರಿಯುತ್ತಿರೋದನ್ನ ನೋಡ್ತಾರೆ. ಆಗ ಆಸ್ಥಾನಕ್ಕೆ ಬಂದು ಕುತ್ಕೊಂಡು ಯೋಚನೆ ಮಾಡ್ತಾ ಇರಬೇಕಾದ್ರೆ ಅವರಿಗೊಂದು ಉಪಾಯ ಹೊಳೆಯುತ್ತೆ. ಅದು ಏನಂದ್ರೆ, ಈ ನದಿಗೆ ಅಣೆಕಟ್ಟನ್ನ ಕಟ್ಟಿ ಸಾವಿರಾರು ಎಕರೆಗಳಿಗೆ ನೀರು ಹರಿಸಿ ಬಂಗಾರದಂತಹ ಬೆಳೆಯನ್ನ ತೆಗೆಯಬಹುದು ಎಂಬ ಆಲೋಚನೆ ಮನಸ್ಸಿಗೆ ಬರುತ್ತೆ. ಆದರೆ ಆ ಆಲೋಚನೆ ಚಿಕ್ಕದಾಗಿರಲಿಲ್ಲ. ಆ ಯೋಜನೆಯ ಗುರಿ ತಲುಪಲು ಆಗಿನ ಕಾಲದಲ್ಲೇ ಕೋಟಿ ರೂಪಾಯಿಯ ದುಡ್ಡಿನ ಅವಶ್ಯಕತೆ ಇರುತ್ತೆ. ಈ ಅಣೆಕಟ್ಟನ್ನ ಕಟ್ಟುವಾಗ ಭಾರತ ಇನ್ನು ಸ್ವತಂತ್ರ ಪಡೆದಿರೋದಿಲ್ಲ.
ಭಾರತ ಬ್ರಿಟಿಷರ ಅಧೀನದಲ್ಲೇ ಇರುತ್ತೆ. ಬ್ರಿಟಿಷರು ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಅಣೆಕಟ್ಟನ್ನು ನಿರ್ಮಾಣ ಮಾಡಬೇಕು ಅಂತ ನೀಲಿ ನಕ್ಷೆಯನ್ನ ರೆಡಿ ಮಾಡ್ಕೊಂಡಿರ್ತಾರೆ. ಆದ್ರೆ ಆ ಸಮಯದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಈ ಕನ್ನಂಬಾಡಿ ಕಟ್ಟೆ ಕಟ್ಟುವ ಬಗ್ಗೆ ಮಾಹಿತಿ ನೀಡಿ ಒಪ್ಪಿಗೆ ಪಡಿತಾರೆ. ಈ ಅಣೆಕಟ್ಟು ಕಟ್ಟುವಾಗ ಬ್ರಿಟಿಷ್ ಸರ್ಕಾರ ಒಂದಿಷ್ಟು ಷರತ್ತುಗಳನ್ನ ವಿಧಿಸುತ್ತೆ. ಆ ಷರತ್ತು ಏನಂದ್ರೆ ಅಣೆಕಟ್ಟಿನಿಂದ ಹೊರಬರುವ ನೀರಿನಿಂದ ವಿದ್ಯುತ್ ಮಾತ್ರ ತಯಾರಿಸಬೇಕು. ಹಾಗೆ ಉತ್ಪತ್ತಿಯಾದ ವಿದ್ಯುತ್ತನ್ನ ಚಿನ್ನದ ಗಣಿಗೆ ಹಾಗೂ ಬ್ರಿಟಿಷರ ನೇರ ಆಳ್ವಿಕೆಗೆ ಒಳಪಟ್ಟಿದ್ದ ಮದ್ರಾಸ್ ಮತ್ತು ಕೊಯಮತ್ತೂರಿಗೆ ಒದಗಿಸಬೇಕು ಎನ್ನುವ ಕಂಡೀಷನ್ ಹಾಕಿರ್ತಾರೆ. ಆದ್ರೆ ಈ ಕಂಡೀಷನ್ಗೆ ನಾಲ್ವಡಿಯವರು ಒಪ್ಪದೆ ಅಣೆಕಟ್ಟಿನಿಂದ ಬಂದ ನೀರನ್ನ ಕೃಷಿಗೆ ಒದಗಿಸಬೇಕು ಅಂತ ವಾದ ಮಂಡಿಸ್ತಾರೆ. ಮುಂಬೈಯಲ್ಲಿ ಇಂಜಿನಿಯರ್ ಆಗಿದ್ದ ಕನ್ನಡಿಗ ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಮೈಸೂರಿಗೆ ಕರೆಸಿಕೊಳ್ತಾರೆ. ಅಷ್ಟರಲ್ಲಾಗಲೇ ಕೆಆರ್ಎಸ್ ಡ್ಯಾಂ ಅರ್ಥಾತ್ ಕನ್ನಂಬಾಡಿ ಕಟ್ಟೆಯ ಕೆಲಸ ಶುರುವಾಗಿ ಮೂರು ವರ್ಷವಾಗಿತ್ತು. ವಿಶ್ವೇಶ್ವರಯ್ಯ ಅವರು ಬರುವುದಕ್ಕಿಂತ ಮುಂಚೆ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದ ಕ್ಯಾ ಡೇವಿಸ್ ಅವರ ಅಕಾಲಿಕ ಮರಣದ ನಂತರ ಆ ಜಾಗಕ್ಕೆ ವಿಶ್ವೇಶ್ವರಯ್ಯ ಅವರನ್ನ ಕರೆಸಿಕೊಳ್ಳಲಾಗುತ್ತೆ. ಇದರ ಪ್ರಕಾರ ಮೈಸೂರಿನಿಂದ ಹನ್ನೆರಡು ಮೈಲಿ ಮತ್ತು ಶ್ರೀರಂಗಪಟ್ಟಣದಿಂದ ಒಂಬತ್ತು ಮೈಲಿ ದೂರದಲ್ಲಿರುವ ಕನ್ನಂಬಾಡಿಯಲ್ಲಿ ಜಲಾಶಯ ನಿರ್ಮಿಸಲು ಯೋಜಿಸಲಾಯಿತು. ಈ ಯೋಜನೆಯಿಂದ ಇಪ್ಪತ್ತೈದು ಹಳ್ಳಿಗಳು, ಒಂಬತ್ತು ಸಾವಿರದ ಇನ್ನೂರ ಐವತ್ತು ಎಕರೆ ನೀರಾವರಿ ಪ್ರದೇಶ, ಹದಿಮೂರು ಸಾವಿರದ ಇನ್ನೂರ ತೊಂಬತ್ಮೂರು ಎಕರೆ ಖುಷ್ಕಿ ಪ್ರದೇಶ, ಎಂಟು ಸಾವಿರದ ಐನೂರು ಎಕರೆ ಸರ್ಕಾರಿ ಭೂಮಿ ಮುಳುಗಡೆ ಆಗುತ್ತೆ ಅಂತ ಅಂದಾಜಿಸಲಾಗಿತ್ತು. ಮೊದಲ ಹಂತಕ್ಕೆ ತೊಂಬತ್ತೈದು ಲಕ್ಷ ರೂಪಾಯಿ ಬೇಕು ಅಂತ ಅಂದಾಜಿಸಿ ತೊಂಬತ್ತೇಳು ಅಡಿ ಎತ್ತರದ ಅಣೆಕಟ್ಟನ್ನು ಕಟ್ಟಿ ಎಂಬತ್ತು ಅಡಿ ನೀರು ನಿಲ್ಲಿಸಲು ಯೋಚನೆ ಮಾಡಲಾಗಿತ್ತು. ಅದಕ್ಕೆ ಅಪಾರ ಪ್ರಮಾಣದ ಹಣ ಬೇಕಾಗುತ್ತೆ ಹಾಗೂ ಮದ್ರಾಸ್ ಸರ್ಕಾರದ ಆಕ್ಷೇಪದಿಂದ ಈ ಯೋಜನೆ ಬಗ್ಗೆ ಆಗಿನ ದಿವಾನರಾಗಿದ್ದ ಟಿ ಆನಂದರಾಯರು ಹೆಚ್ಚಿನ ಗಮನ ಕೊಡೋದಿಲ್ಲ. ನಂತರ ಅಣೆಕಟ್ಟು ನಿರ್ಮಾಣದ ಯೋಜನೆಯನ್ನು ಮೂರು ಹಂತಗಳಲ್ಲಿ ಅನುಷ್ಠಾನಗೊಳಿಸಲು ನಿರ್ಧರಿಸಲಾಗುತ್ತೆ. ಮೊದಲ ಹಂತದಲ್ಲಿ ಅಣೆಕಟ್ಟಿನ ನಿರ್ಮಾಣ, ಎರಡನೇ ಹಂತದಲ್ಲಿ ಕಾಲುವೆ ನಿರ್ಮಾಣ, ಮೂರನೇ ಹಂತದಲ್ಲಿ ಜಲವಿದ್ಯುತ್ ಘಟಕ ಸ್ಥಾಪನೆ. ಸುಮಾರು ಹತ್ತು ಸಾವಿರ ಕಾರ್ಮಿಕರು ನಿರಂತರ ದುಡಿದ ಕಾರಣ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅರವತ್ತೈದು ಅಡಿಗೆ ಹಾಗೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ನೂರ ಎರಡು ಅಡಿಗೆ ಅಣೆಕಟ್ಟನ್ನ ನಿರ್ಮಾಣ ಮಾಡಲಾಯಿತು. ಮೊದಲ ಹಂತದ ಯೋಜನೆ ಮುಗಿದಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ. ಆ ವೇಳೆಗಾಗಲೇ ಎರಡು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಖರ್ಚಾಗಿರುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಅಣೆಕಟ್ಟೆಯ ಜೊತೆಗೆ ಕಾಲುವೆ ನಿರ್ಮಾಣ ಕಾರ್ಯ ಕೂಡ ಆರಂಭವಾಗುತ್ತೆ. ನಂತರ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಯೋಜಿಸಿದಂತೆ ಅಣೆಕಟ್ಟೆಯ ಎತ್ತರ ನೂರ ಮೂವತ್ತು ಅಡಿಗೆ ಮುಟ್ಟುತ್ತೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಆರಂಭಿಸಿದ ಕಾಮಗಾರಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಮುಕ್ತಾಯವಾದಾಗ ಒಟ್ಟು ಖರ್ಚಾದ ಹಣ ಎರಡು ಕೋಟಿ ಇಪ್ಪತ್ಮೂರು ಲಕ್ಷದ ನಲವತ್ತೆರಡು ಸಾವಿರಗಳಾಗಿರುತ್ತವೆ. ಸಮುದ್ರ ಮಟ್ಟದಿಂದ ಸುಮಾರು ಎರಡು ಸಾವಿರದ ಮುನ್ನೂರ ನಲವತ್ನಾಲ್ಕು ಅಡಿ ಎತ್ತರದಲ್ಲಿರುವ ಈ ಅಣೆಕಟ್ಟು ನಲವತ್ತೊಂಬತ್ತು ಬಿಲಿಯನ್ ಕ್ಯೂಬಿಕ್ ನೀರನ್ನು ಸಂಗ್ರಹಿಸಬಹುದು. ಎಂಟು ಸಾವಿರದ ಆರುನೂರು ಅಡಿ ಉದ್ದದ ಈ ಅಣೆಕಟ್ಟು ತಳಪಾಯದಿಂದ ನೂರ ನಲವತ್ತು ಅಡಿ ಎತ್ತರದಲ್ಲಿದೆ. ಮದ್ರಾಸ್ ಸರ್ಕಾರದ ಕಿರಿಕಿರಿಯನ್ನು ಸಹಿಸಿಕೊಂಡು ಧೈರ್ಯ ಮಾಡಿ ಅಂದು ಈ ಡ್ಯಾಮನ್ನು ಕಟ್ಟದೆ ಹೋಗಿದ್ರೆ ಮೈಸೂರು ಪ್ರಾಂತ್ಯ ಈಗಲೂ ಕುಗ್ರಾಮಗಳಿಂದಲೇ ತುಂಬಿರುತ್ತಿತ್ತು. ಫ್ರೆಂಡ್ಸ್, ಈ ಅಣೆಕಟ್ಟನ್ನು ಕಟ್ಟಲು ಕೇವಲ ಸರ್ ಎಂ ವಿಶ್ವೇಶ್ವರಯ್ಯ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಾತ್ರವಲ್ಲದೆ ಈ ಅಣೆಕಟ್ಟನ್ನು ಪೂರ್ಣಗೊಳಿಸಲು ಇನ್ನೊಬ್ಬ ಮುಖ್ಯ ಕಾರಣಕರ್ತರು ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಧರ್ಮಪತ್ನಿ ಪ್ರತಾಪ್ ಕುಮಾರಿ ಅವರು.
ಹೌದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕನಸಿನ ಕೂಸಾದ ಕೆ.ಆರ್.ಎಸ್ ಡ್ಯಾಂ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಆರಂಭವಾಗುತ್ತೆ. ನಂತರ ವಿಶ್ವ ಪ್ರಸಿದ್ಧ ಇಂಜಿನಿಯರ್ ಆಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಮಾರ್ಗದರ್ಶನದಲ್ಲಿ ಪ್ರಾಜೆಕ್ಟ್ ರೆಡಿಯಾಗುತ್ತೆ. ಆದರೆ ಕೆಲವೇ ವರ್ಷಗಳಲ್ಲಿ ಅಣೆಕಟ್ಟಿನ ಬಜೆಟ್ ಅಂದುಕೊಂಡದ್ದಕ್ಕಿಂತ ತುಂಬಾ ಜಾಸ್ತಿ ಆಗುತ್ತೆ. ರಾಜ್ಯ ಉದ್ಧಾರಕ್ಕಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಂಡಿದ್ದ ಕನಸಿನ ಕೂಸಾದ ಕೆ.ಆರ್.ಎಸ್ ಡ್ಯಾಂ ನಿರ್ಮಿಸೋಕೆ ಮೈಸೂರು ಸಂಸ್ಥಾನದ ಮೂರು ವರ್ಷದ ಆದಾಯ ಬೇಕಾಗುತ್ತೆ. ಅದಕ್ಕೆ ಬೇಸರಗೊಂಡು ಆಸ್ಥಾನದಲ್ಲಿ ಕುಳಿತಿರುವಾಗ ಅವರ ಧರ್ಮಪತ್ನಿ ಬಂದು ಏನಾಯಿತು ಅಂತ ಕೇಳ್ತಾರೆ. ಆಗ ನಾಲ್ವಡಿಯವರು ಹೀಗೆ ನಡೆದಿದ್ದನ್ನೆಲ್ಲ ಹೇಳ್ತಾರೆ. ಆಗ ಮನನೊಂದ ಪ್ರತಾಪ್ ಕುಮಾರಿ ಅವರು ನಾಲ್ವಡಿಯವರನ್ನ ಸಮಾಧಾನ ಮಾಡಿ ತನ್ನಲ್ಲಿ ಸಾಕಷ್ಟು ಚಿನ್ನಾಭರಣ, ಒಡವೆ, ವಸ್ತ್ರಗಳಿವೆ ಅಂತ ಇದ್ದುದನ್ನೆಲ್ಲ ತಂದು ಕೊಡ್ತಾರೆ. ಪ್ರಜೆಗಳ ಹಿತಕ್ಕಿಂತ ರಾಜ್ಯದ ಪ್ರಗತಿಗಿಂತ ಇನ್ನೇನು ದೊಡ್ಡದಲ್ಲ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ನಲ್ಲಿ ತಿಳಿಸಿ.